ಕಂಪ್ಲೇಂಟ್ ಕೊಟ್ಬಿಟ್ರು. ಅಲ್ಲು ಅರ್ಜುನ್ ಮೊದಲೇ ಹೇಳಿಲ್ಲ ಸರ್ಕಾರಕ್ಕೆ, ಪೊಲೀಸರಿಗೆ ಹೇಳಿದ್ರೆ ನಾವು ಬಂದೋಬಸ್ತ್ ಮಾಡ್ಬಿಡ್ತಿದ್ವಿ. ಅಲ್ಲೂ ಒಬ್ಬ ವ್ಯಕ್ತಿ ಸತ್ತ, ರೇವತಿ ಅನ್ನೋ ಒಬ್ಬ ಅಮ್ಮ ಸತ್ಲು, ಮೂವತ್ತೈದು ವರ್ಷದ ಆಕೆ. ಆ ಅವರ ಮಗನ್ಗೆ ಕರ್ಕೊಂಡು ಹೋಗಿದ್ದಕ್ಕೆ ಅವನಿಗೆ ಕೈಕಾಲುಗಳು ಗಾಯಗಳಾಯ್ತು. ಮಾರನೇ ದಿನವೇ ತೆಲಂಗಾಣ ಸರ್ಕಾರ ದ್ವೇಷದಿಂದ ಅಲ್ಲು ಅರ್ಜುನನ ಮೇಲೆ ಎಫ್ಐಆರ್ ಹಾಕಿ ಅವನ್ನ ಬಂಧಿಸಿತ್ತು, ಅವನನ್ನ ಹೊಣೆಗಾರಿಕೆ ಮಾಡ್ತು. ಆಮೇಲೆ ಅಲ್ಲು ಅರ್ಜುನ್ ಆ ಅಮ್ಮನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಧನ ಕೊಡ್ತಾರೆ. ಮತ್ತೆ ಆ ಮಗನಿಗೆ ಇಂಜೂರ್ ಆದಂತ ಮಗನ ಸಂಪೂರ್ಣ ವೆಚ್ಚನ ಭರಿಸ್ತೀನಿ ಅಂತ ಅಲ್ಲು ಅರ್ಜುನ್ ಒಪ್ಕೋತಾರೆ. ಆದ್ರೂ ಸಹ ಸರ್ಕಾರ ಒಪ್ಪಲ್ಲ. ಇಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡೋದು ಹತ್ತು ಲಕ್ಷ. ಅಲ್ಲು ಅರ್ಜುನ್ ಸ್ವತಂತ್ರವಾಗಿ ಸ್ವಂತ ಹಣದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಾರೆ. ಆಂಬ್ಯುಲೆನ್ಸ್ಗಳಿಲ್ಲ ಇಲ್ಲಿ. ಇಷ್ಟು ದೊಡ್ಡ ಸ್ಟೇಡಿಯಂ ನಡಿಬೇಕಾದ್ರೆ, ಇಷ್ಟು ಸ್ಟೇಡಿಯಂನಲ್ಲಿ ನಡಿಬೇಕಾದ್ರೆ ಆಂಬ್ಯುಲೆನ್ಸ್ಗಳಿಲ್ಲ. ಕೈನಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಪಾಪ ಪೊಲೀಸರು. ರಾತ್ರಿ ಎಲ್ಲ ನಿದ್ಗೆಟ್ಟಂತ ಪೊಲೀಸರು ಗಾಯಗೊಂಡವ್ರನ್ನ ಕೈನಲ್ಲಿ ಎತ್ಕೊಂಡು ಹೋಗ್ತಾರೆ. ಒಬ್ಬ ವ್ಯಕ್ತಿ ನಲವತ್ತೈವತ್ತು ಕೆಜಿ ಭಾರ ಇದ್ದವ್ರನ್ನ ಎಷ್ಟು ದೂರ ಎತ್ಕೊಂಡು ಹೋಗಕ್ ಸಾಧ್ಯ? ಇದಕ್ಕೆಲ್ಲ ಯಾರು ಹೊಣೆ? ಆಯ್ತು, ಈಗ ಯಾರನ್ನ ಹೊಣೆ ಮಾಡ್ತೀರಾ? I P L ಟೀಮ್ನ ಹೊಣೆ ಮಾಡ್ತೀರಾ? ಸರ್ಕಾರ ಹೊಣೆ ಹೊಂದ್ಕೊಳತ್ತಾ? ಕೆ ಸಿ ಎ ಸ್ಟೇಡಿಯಂನವ್ರನ್ನ ಹೊಣೆ ಮಾಡ್ತಾರ? ಬಿ ಸಿ ಎಸ್ ಐನ ಹೊಣೆ ಮಾಡ್ತಾರ? ಎ I C ಸಿನ ಹೊಣೆ ಮಾಡ್ತಾರ? ಅಥವಾ ಈ ಟೀಮ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಮ್ಯಾನೇಜರ್ನ ಹೊಣೆ ಮಾಡ್ತಾರ? ಯಾರು ಇದಕ್ಕೆ ಹೊಣೆ? ಈ ಕಾರ್ಯಕ್ರಮನ ಆಯೋಜನೆ ಮಾಡಿದವ್ರು ಯಾರು? ಅವ್ರು ಹೊಣೆಗಾರರು. ಆಯೋಜನೆ ಮಾಡಿದವರು ಅವ್ರು ಮಾಡೇ ಮಾಡ್ತಿದ್ದ ಹಠ ಮಾಡಿದವರು ಯಾರು? ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಇದರಲ್ಲಿ ಮುಂದೆ ನಿಂತಿದ್ದವರು, ಅವರು ಹೊಣೆಗಾರರಾಗಬೇಕು. ಈ ಹನ್ನೊಂದು ಕೊಲೆಗಳಿಗೆ ಅವರೇ ಕಾರಣ, ಅವರೇ ಹೊಣೆಗಾರರು. ಪೊಲೀಸರು ಯಾವುದೇ ದಯಾ ದಾಕ್ಷಿಣ್ಯ ಇಲ್ಲದೆ ಈ ಕೂಡಲೇ ಅವರಿಬ್ಬರ ಮೇಲೆ ಎಫ್ಐಆರ್ ಮಾಡಬೇಕು. ಇಲ್ಲ ಅಂತಂದ್ರೆ ಬೇರೆ ಯಾರು ಹೊಣೆಗಾರರು ಅವ್ರನ್ನ ತಪ್ಪಿಸೋ ಮಾಡಿ ಅವ್ರ ಮೇಲೆ ಎಫ್ಐಆರ್ ಮಾಡಬೇಕು. ಎಫ್ಐಆರ್ ಮಾಡ್ಲಿಕ್ಕೆ ಎಷ್ಟು ಗಂಟೆ ಬೇಕು? ಪೊಲೀಸರಿಗೆ ಆಗಿರ್ತಕ್ಕಂಥ ತೊಂದರೆನಾದ್ರೂ ಏನು ಯಾರ ಯಾರನ್ನಾದ್ರೂ ಒಬ್ಬರನ್ನ ಮಾಡ್ಲಿಕ್ಕೆ? ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದಾಗ ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಒಂದೇ ಒಂದು ಸಣ್ಣ ರೈಲ್ವೆ ಅಪಘಾತ ನಡೆಯುತ್ತೆ. ಅದ್ರಲ್ಲಿ ಒಬ್ಬ ವ್ಯಕ್ತಿ ಏನೋ ಸಾಯ್ತಾನೆ, ನನಗೆ ಜ್ಞಾಪಕ ಇಲ್ಲ. ಆ ಒಂದು ದುರಂತಕ್ಕೆ ಹೊಣೆಗಾರರಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಆವಾಗ ಸರ್ಕಾರ, ಅಂದಿನ ಸರ್ಕಾರದ ಪ್ರಧಾನಮಂತ್ರಿಗಳು ನಿಮ್ದೇನು ತಪ್ಪಿಲ್ಲ ಅದರಲ್ಲಿ, ನಿಮ್ ರಾಜೀನಾಮೆ ಕೊಡಬೇಡಿ ಅಂತ ವಾಪಸ್ ತಗೋತಾರೆ. ಈ ಬಂಡ ಸರ್ಕಾರ, ದಪ್ಪೆ ಚರ್ಮದ ಸರ್ಕಾರ ಇಷ್ಟೊಂದು ಜನಗಳಿಗೆ ನಮ್ಮದು ಯಾರ್ದು ಹೊಣೆ ಅಲ್ಲ, ನಾವೆಲ್ಲ ಕರೆಕ್ಟ್ ಮಾಡಿದೀವಿ, ನಾವ್ ಹೇಳಿದಕ್ಕಿಂತ ಜನ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಬಂದ್ಬಿಟ್ರು, ಬಂದೋಬಸ್ತ್ ಮಾಡಿದ್ವಿ. ಸುಮ್ಮನೆ ಬಂದೋಬಸ್ತ್ ಮಾಡಿದ್ರೆ ಸಾವ್ ಯಾಕೆ ಆಗ್ತಿತ್ತು? ಒಬ್ಬನಾದ್ರೂ ನೈತಿಕತೆ ಇರ್ಬೇಕಾದ್ರೆ, ಇವ್ರು ನೈತಿಕತೆ ಬಗ್ಗೆ ಸಿದ್ದರಾಮಯ್ಯವರು ಬಹಳಷ್ಟು ಭಾಷಣ ಮಾಡ್ತಾರೆ, ರಾಜೀನಾಮೆ ಕೊಡ್ಬೇಕು ತಾನೆ? ಈ ಹನ್ನೊಂದು ಜನ ಆಗಿದೆ, ನನಗೆ ದುಃಖವಾಗಿದೆ, ನನ್ನ ಹನ್ನೊಂದು ಜನ ಕನ್ನಡಿಗರು ಸತ್ತಿದ್ದಾರೆ, ಬೆಂಗಳೂರಿನವ್ರು ಸತ್ತಿದ್ದಾರೆ, ನಾನು ರಾಜೀನಾಮೆ ತಗೊಳ್ಳಿ, ನನಗೆ ನನ್ನ ಕೈಲಿ ಸರ್ಕಾರ ನಡ್ಸಕ್ ಆಗ್ತಿಲ್ಲ, ಇಂಥ ವೈಫಲ್ಯ ಆಯ್ತು, ರಾಜೀನಾಮೆ ಕೊಟ್ಬಿಡ್ಬೇಕಿತ್ತು. ಈಗ ನಾನು ಕೇಳ್ತಾ ಇದ್ದೀನಿ, ಇಷ್ಟೆಲ್ಲ ಹೇಳೋ ಮ್ಯಾಲ ಬುದ್ಧಿ ಕಲಿಸಿ ರಾಜೀನಾಮೆ ಕೊಡಿ ಸ್ವಾಮಿ ನೀವು ಫಸ್ಟು.
ಇನ್ನು ಈಗ ಕೊನೆಯಲ್ಲಿ ಏನು ಹೇಳಿದ್ದಾರೆ, ಒಬ್ಬ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ಮಾಡ್ತೀವಿ ಅಂತ. ಯಾತಕ್ಕೆ ಸ್ವಾಮಿ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ? ಈಗ ನಾವು ಇದನ್ನೆಲ್ಲ ಒಂದು ರಾಜೀನಾಮೆ ಕೊಡಿ, ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ಬೇಡ ಅಂತ ಹೇಳಿದ್ರೆ ಬಿಜೆಪಿಯವರು ಇದರಲ್ಲಿ ವಿರೋಧ ಪಕ್ಷದವರು ಅಂತ ಹೇಳ್ತಾರೆ. ನಾನು ಹೇಳ್ತಿಲ್ಲ. ಇವತ್ತಿನ ಯಾವುದೇ ಪತ್ರಿಕೆ, ಟಿವಿಯ ಸಂಪಾದಕೀಯ ನೋಡಿ, ಸಂಪ ಒಂದು ಪತ್ರಿಕೆ ವರದಿಗಾರರೇ ಬುದ್ಧಿವಂತರು, ಸಂಪಾದಕರಾಗಬೇಕಾದ್ರೆ ಅವ್ರು ಇನ್ನೂ ಬುದ್ಧಿವಂತರಿರ್ತಾರೆ ಮತ್ತೆ ಬಹಳಷ್ಟು ನೈತಿಕತೆ ಮತ್ತೆ ಹೊಣೆಗಾರಿಕೆಯನ್ನು ಹೊಂದಿರತಕ್ಕಂಥವ್ರು. ಎಲ್ಲ ಸಂಪಾದಕೀಯದಲ್ಲೂ ಸರ್ಕಾರವನ್ನು ಹೊಣೆ ಮಾಡಿದೆ. ವಿರೋಧ ಪಕ್ಷವಾದ ಬಿಜೆಪಿಯವ್ರನ್ನ ಸರ್ಕಾರ ಹೊಣೆ ಮಾಡ್ತಿಲ್ಲ. ಪತ್ರಿಕೆಗಳ ಸಂಪಾದಕರು, ಪತ್ರಿಕೆಗಳ ವರದರು ಮತ್ತು ಫೇಸ್ಬುಕ್ ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕರ ಆಕ್ರೋಶಗಳನ್ನು ನೋಡಿ, ಯಾರನ್ನ ಹೊಣೆಗಾರಿಕೆ ಅಂತ ಸರ್ಕಾರನ ಹೊಣೆಗಾರಿಕೆ ಮಾಡ್ತಿದೆ. ಸರ್ಕಾರ ಸಂಪೂರ್ಣ ಹೊಣೆಗಾರಿಕೆ ಮಾಡಬೇಕು. ಆಯ್ತು, ಮೆಜಿಸ್ಟ್ರಿಯಲ್ ಕಮಿಟಿ ಮಾಡ್ತಾರೆ, ಇನ್ನು ಹದಿನೈದು ದಿನದಲ್ಲಿ ವರದಿ ಕೊಡ್ತಾರೆ. ಏನ್ ಕ್ರಮ ತಗೋತೀರಾ? ಈ ಸರ್ಕಾರದ ಮೇಲೆ ನಂಬಿಕೆನೇ ಇಲ್ಲ. ಇದುವರೆಗೂ ಇವರು ಸಹ ಕಾನ್ಸ್ಟಿಟ್ಯೂಟ್ ಮಾಡಿದಂತ ಎಷ್ಟು ಕಮಿಟಿಗಳು ಕೊಟ್ಟಂತ ವರದಿನ ಜಾರಿ ಮಾಡಿದ್ದಾರೆ?